Prajakarnataka TV ವೀಕ್ಷಕರಿಗೆ ಸ್ವಾಗತ.
ಶತಮಾನೋತ್ಸವ ಇದು. ಅವರ ಹುಟ್ಟಿ 100 ವರ್ಷ ಇವತ್ತಿಗೆ. ಅಂದರೆ ಬಸವಲಿಂಗಪ್ಪನವರು ಕರ್ನಾಟಕದೊಳಗಡೆ ಮಂತ್ರಿಗಳಾಗಿ ವಿಶೇಷವಾಗಿ ಅವ್ರು ಮಾಡಿರುವಂಥ ಕೆಲಸ ಇದೆಯಲ್ಲ, ಅದು ಯಾವತ್ತಿಗೂ ಶೋಷಿತ ಸಮುದಾಯಗಳು ನೆನಪಲ್ಲಿಟ್ಕೊಳ್ಳುವಂಥ ಕೆಲಸ. ಅವರು ಈ ಪಕ್ಕದ ಯಲಹಂಕ ಕ್ಷೇತ್ರವನ್ನು ಪ್ರತಿನಿಧಿಸ್ತಿದ್ರು. ಅಲ್ಲಿ ಮಂತ್ರಿಗಳಾಗಿ, ಪೌರಾಡಳಿತ ಸಚಿವರಾಗಿ, ಅರಣ್ಯ ಸಚಿವರಾಗಿ, ಈ ರೀತಿ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದಂತೆ ಶತಮಾನಗಳಿಂದ ಜನ ಮಲಾವರೋ ಪದ್ಧತಿ ಇತ್ತು ಈ ರಾಜ್ಯದೊಳಗಡೆ. ಅಂದರೆ ಮಲ
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಮಹಾರಾಷ್ಟ್ರದ ಮಹೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೆಯ ದಿನ ಬಾಬಾ.